ಮೇಕೆದಾಟು ಅಣೆಕಟ್ಟು ಕಟ್ತೀರಿ, ಅದು ಮಾಡಬೇಕು, ತಮಿಳ್ನಾಡು ನೀರು ಬಿಡಬಾರ್ದು ಅಂತ. ದಿನ ಕಳ್ಳ ಕಳ್ದ ಕಳ್ದಾರಿನಲ್ಲಿ ದಿನ ರಾತ್ರಿ ಎರಡ್ ಸಾವಿರ ಕ್ಯೂಸೆಕ್ಸ್ ಮೂರ್ ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ರೆ ಇನ್ನು ನಮ್ಮ ಬೆಂಗಳೂರು ಕುಡಿಯಕ್ಕೆ ನೀರು ಎಲ್ಲಿ ಬರುತ್ತೆ ಹೇಳಿ?
ನಿಜವಾಗ್ಲೂ ಇದು ಬಡವರಿಗೆ ಒಳ್ಳೇದು ಮಾಡ್ಬೇಕಂತ ಬಂದಿರೋ ಸರ್ಕಾರ ಅಲ್ಲ, ಬಾಗಿಲಿಗೆ ಬಂದಿರೋ ಸರ್ಕಾರ ಅಲ್ಲ, ಖಂಡಿತ ಇದು ಬೀದಿಗೆ ಬಂದಿರೋ ಸರ್ಕಾರ.
ನಾವು ಇತಿಹಾಸನ ನಾವಾಗ್ಲಿ ನೀವಾಗ್ಲಿ ಇತಿಹಾಸನ ಏನು ಓದ್ಕೊಂಡ್ ಬಂದ್ವೋ ಅದು ಪ್ರತಿಯೊಂದು ಸುಳ್ಳು ಅಂತ ನಮ್ಗೆ ಇವಾಗ ಜ್ಞಾನ ಬರ್ತಾ ಇದೆ. ನಾವು ಕಲ್ತಿದ್ದೇನು, ನಾವು ಕಲ್ತಿದ್ದೆಲ್ಲ ಬರೀ ಸುಳ್ಳು.
ಕಾಂಗ್ರೆಸ್ ಅವರು ಗಲಭೆ ಮಾಡೋದು ಅಂತ ಕಲ್ತಿದ್ದಾರೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಗಲಭೆ ಮಾಡಿ ಎಲ್ಲರಿಗೂ ತಂದಿಕ್ಕಿ ತಮಾಷೆ ನೋಡೋ ಕೆಲಸ ಮಾಡ್ತಾ ಇದ್ದಾರೆ.
ಸತ್ಯದ ಮೇಲೆ ಸುಳ್ಳಿನ ಹೊದಿಕೆ ಇಷ್ಟು ವರ್ಷ ಓದಿಸಿದ್ರು, ಇವತ್ತು ಏನಾಗಿದೆ, ಆ ಹೊದಿಕೆನ ರಿಮೂವ್ ಮಾಡ್ತಾ ಇದ್ದಾರೆ. ಸತ್ಯ ದರ್ಶನ ಇಡೀ ಪ್ರಪಂಚಕ್ಕೆ ಆಗ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಸತ್ಯನ ಪರಿಚಯ ಮಾಡಕ್ ಹೋದಾಗ ಅವನಿಗೆ ಸಾವಿರ ಜನ ಶತ್ರುಗಳು ಹಿಂದೆ ಉಟ್ಕೋತಾರೆ, ಸತ್ಯ ಅಲ್ಲ ಅಂತಾರೆ. ಸತ್ಯ ಯಾವತ್ತಿದ್ರೂ ಸತ್ಯನೇ.
ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ಸಮಾಜಪರ ಕಾರ್ಯಕ್ರಮ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಜನಗಳು ಇಷ್ಟು ನೆರೆದಿರೋದು ನೋಡಿದ್ರೆ ಸರ್ಕಾರದ ಕೆಲಸಗಳು ಸರಿಯಾಗಿ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತವಾಗ್ಲೂ ಇಲ್ಲ. ಸರ್ಕಾರದ ಕೆಲಸ ಯಾವುದೇ ಕಾರಣಕ್ಕೂ ಆಗದಿರೋದಕ್ಕೆ ಜನಗಳ ಸಮಸ್ಯೆ ಹೇಳಕ್ಕೆ ಬಂದಿರೋದು ಇಲ್ಲಿ. ಎಲ್ಲ ನಮ್ಮ ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದಿಂದ ಇಲ್ಲಿ ಬಂದಿದ್ದಾರೆ. ನಮ್ಮ ಸಮಸ್ಯೆಗಳು ಯಾರು ಬಗೆಹರಿಸ್ತಾರೋ ಗೊತ್ತಿಲ್ಲ. ನೀರಿಗೆ ಹಾಹಾಕಾರ ಜನ, ನೀರಿಗೆ ಅಲಿತಾ ಇದ್ದಾರೆ ಜನ.
ಇಷ್ಟು ಜನ ಬಂದಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಜನಸ್ಪಂದನ ಕಾರ್ಯಕ್ರಮ ಅಂದ್ರೆ ಜನಗಳ ಕಷ್ಟವನ್ನ ಒಂದು ಆಲನೆ ಮಾಡೋಕ್ಕೆ ಬಂದಿರೋದು ಡಿ ಕೆ ಶಿವಕುಮಾರ್. ಇಷ್ಟು ಜನಕ್ಕೆ ಕಷ್ಟ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ನಮ್ಗೆ ಇಡೀ ಕುಡಿಯೋಕ್ಕೆ ನೀರಿಲ್ಲ ಕೆ ಆರ್ ವಿಧಾನಸಭಾ ಕ್ಷೇತ್ರದಲ್ಲಿ. ಅಲ್ಲಿ ನಾವು ಇಷ್ಟು ಹೋರಾಟ ಮಾಡಿ ಇವರೇ ಬುಷಿಗಳು ಇವರೇ ಸುಳ್ಳು ಹೇಳಿದ್ರು, ಮೇಕೆದಾಟು ಅಣೆಕಟ್ಟು ಕಟ್ತೀರಿ, ಅದು ಮಾಡಬೇಕು, ತಮಿಳ್ನಾಡು ನೀರು ಬಿಡಬಾರ್ದು ಅಂತ. ದಿನ ಕಳ್ಳ ಕಳ್ದ ಕಳ್ದಾರಿನಲ್ಲಿ ದಿನ ರಾತ್ರಿ ಎರಡ್ ಸಾವಿರ ಕ್ಯೂಸೆಕ್ಸ್ ಮೂರ್ ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ರೆ ಇನ್ನು ನಮ್ಮ ಬೆಂಗಳೂರು ಕುಡಿಯೋಕೆ ನೀರು ಎಲ್ಲಿ ಬರುತ್ತೆ ಹೇಳಿ? ಏನನ್ನ ಇವತ್ತು ಡೆವಲಪ್ಮೆಂಟ್ ಆಗೋ ಕಾರಣ ಅದು ನಮ್ಮ ಬೆಂಗಳೂರಿಂದ ಉತ್ಪತ್ತಿಯಾಗುವಂಥ ಒಂದು ಅನುದಾನ. ಬೆಂಗಳೂರು ಎಷ್ಟು ಡೆವಲಪ್ಮೆಂಟ್ ಮಾಡ್ತೀರೋ ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ sixty percent to seventy percent of ಅನುದಾನ ಹೋಗೋದೇ ಬೆಂಗಳೂರಿಂದ. ನಮಗೆ ಈ ಸರ್ಕಾರ ಬಂದು ನಮ್ಮ ಬೆಂಗಳೂರವ್ರಿಗೆ, ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಈ ಎಲ್ಲ ಬಿಟ್ಟಿ ಬಾಕಿಗಳು ಕೊಟ್ಬಿಟ್ಟು, ಅವ್ರಿಗೆ ಎಲ್ಲ ಒಂದು ಈ ಬೋಗಸ್ ಬಾಕಿಗಳು ಕೊಟ್ಬಿಟ್ಟು ಅದನ್ನ ಸುಮ್ಮನೆ ಎಲ್ಲದರಲ್ಲೂ ರೇಟ್ ಜಾಸ್ತಿ ಮಾಡಿದ್ದಾರೆ.
ಸರ್ಕಾರ ತಂದಿರುವಂತಹ ಈ ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಮನೆ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಅದೆಲ್ಲ
ಯಾರಿಗೂ ಸುಮಾರು ಜನಕ್ಕೆ ಬರ್ತಾ ಇಲ್ಲ.
ಸುಮಾರು ಜನ ಅಂದ್ರೆ ಇವಾಗ ಹತ್ತು ಜನದಲ್ಲಿ ಎಷ್ಟು ಜನಕ್ಕೆ ಬರ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ಏನೋ ಒಂದು ಇಬ್ಬರು ಮೂರು ಜನಕ್ಕೆ ಬರ್ಬೋದು ಅಷ್ಟೇ.
ಗೃಹ ಜ್ಯೋತಿ ನಮ್ಮ ಏರಿಯಾದಲ್ಲಿ ಒಬ್ರಿಗೂ ಬಂದಿಲ್ಲ. ಎಲ್ಲರೂ ಕಂಪ್ಲೇಂಟ್ ಮಾಡಿದ್ದಾರೆ, ಹೋಗಿ ಈ ಬೆಂಗಳೂರು ಅಲ್ಲಿ ಕಂಪ್ಲೇಂಟ್ ಮಾಡಿ ಅಂತಾರೆ, ಹೋಗಿ ಅಲ್ಲೂ ಕೊಟ್ಟಿದ್ದಾರೆ, ಕೆ ವೈ ಸಿ ಮಾಡಿಸಿ ಅಂತಾರೆ, ಬ್ಯಾಂಕ್ಗೆ ಹೋಗಿ ಕೆ ವೈ ಸಿ ಮಾಡಿಸಿದ್ದಾರೆ, ಯಾರಿಗೂ ಬಂದಿಲ್ಲ. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಅಂದರೆ ಸೊ ಇಬ್ಬರು ಒಬ್ಬರೋ ಇಬ್ರಿಗೂ ಅಷ್ಟೇ ಬಂದಿದೆ, ಉಳಿದವ್ರಿಗೆಲ್ಲ ಬಂದಿಲ್ಲ.
ಇವಾಗ ಅವ್ರಿಗೆ ಮಾಡೋ ಕೆಲಸ ಇಲ್ಲ. ಅವ್ರು ಏನಂತ ಹೇಳಿದ್ರೆ ಜಾತಿ ಜಾತಿ ಬಗ್ಗೆ ತಂದಿಕ್ಕೋದು ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ನಿಮ್ಗೆ ಬ ಎಷ್ಟು ಬರ ಇದೆ ನಮ್ಮ ರಾಜ್ಯದಲ್ಲಿ. ಇವ್ರು ನೋಡಿದ್ರೆ ಚಾರ್ಟೆಡ್ ಫ್ಲೈಟ್ನಲ್ಲಿ ಕುತ್ಕೊಂಡು ಫೋಸ್ಗಳು ಕೊಟ್ಕೊಂಡು ಜಮೀರ್ ಅಹಮದ್ ಖಾನ್ ಅವರು ಹಾಕಿದ್ದಾರೆ. ನಿಮ್ಮ ಮಾಧ್ಯಮದಲ್ಲೇ ನಾವು ನೋಡಿದ್ದನ್ನ. ಅವ್ರಿಗೆ ಮಜಾ ಮಜಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿರುಗಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಹೇಳ್ತೀನಿ ಕೇಳಿ, ಈ ಏಪ್ರಿಲ್ ಇಲ್ಲ ಮೇ ಇಂದ ಬರೋ ಏನು ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಕ್ಷೇತ್ರ ಕರ್ನಾಟಕದಲ್ಲಿ ಗೆಲ್ಲೇ ಗೆಲ್ಲುತ್ತೆ ಭಾರತೀಯ ಜನತಾ ಪಾರ್ಟಿ ಅಂತ ಈ ಸಂದರ್ಭದಲ್ಲಿ ತಮ್ಮ ತಿಳಿಸ್ತಾ ಇದ್ದೀನಿ.
ಇದು ಕಾಂಗ್ರೆಸ್ನವರು ಅವತ್ತಿಂದ ಮಾಡ್ಕೊಂಬಂದಿರೋದು ಎಲ್ಲರಿಗೂ ಗೊತ್ತಿದೆ. ಸೊ ಇಡೀ ದೇಶಕ್ಕೆ ಗೊತ್ತಿದೆ. ಇವರಿಬ್ಬರು ಹಿಂದೂ ಮುಸ್ಲಿಮ್ಸ್ ಮಧ್ಯೆ ತಂದಿಡೋದು, ಸೊ ಬೇರೆ ಬೇರೆ ಮಾಡೋದು, ಸೊ ಹಿಂದುತ್ವನೇ ಇಲ್ಲ. ಸೊ ನೋಡಿ ಹೇಳ್ದಂಗೆ ರಾಮರ ಇದೇ ಸುಳ್ಳು, ಸೊ ಅದು ಅಸ್ತಿತ್ವನೇ ಇಲ್ಲ ಅಂತ ಹೇಳ್ತಾರೆ. ರಾಮರು ಹುಟ್ಟಿರೋದು ನಿಜ, ರಾಮಾಯಣ ಮಹಾಭಾರತ ನಡೆದಿರೋದು ನಿಜ.
ಸಿದ್ದರಾಮಯ್ಯನೇ ರಾಮ, ಅವ್ರನ್ನ ನೋಡಿದ್ರೆ ಸಾಕು ರಾಮ ಮಂದಿರಕ್ಕೆ ಯಾಕೆ ಹೋಗೋದು ಅಂತ ಇನ್ನೊಬ್ರು ಕೇಳಿದ್ರೆ ಏನನ್ಸುತ್ತೆ?
ನಾವು ಹಿಂದೂ ಧರ್ಮನ ಪ್ರತಿಪಾದಿಸ್ತೀವಿ, ನಮ್ಮನ್ನ ಭಕ್ತರು ಅಂಧ ಭಕ್ತರು ಅಂತಾರೆ. ಜೀವಂತ ಇರೋ ಮನುಷ್ಯನ ಇವರು ಪ್ರತಿನಿಧಿಸ್ತಾರೆ ಅಂದ್ರೆ ಅವರು ಅಂಧ ಭಕ್ತರ, ನಾವು ಅಂಧ ಭಕ್ತರ ಸರ್? ಅಲ್ಲ, ಈಗ ರಾಮ ರಾಮ ಅನ್ನೋದು ನಮ್ಮ ಪೀಳಿಗೆ ಎಷ್ಟು ಇದೆ. ಈಗ ನಮ್ಮ ತಾತ ಮುತ್ತಾತರ ಕಾಲದಿಂದ ಅವರು ರಾಮನ್ನ ಜಪ ಮಾಡ್ತಾ ಇದ್ರು. ಇದು ರೂಢಿ ಪದ್ಧತಿಗಳ ಮೂಲಕ ನಮ್ಗೆ ಯಾರು ಇಲ್ಲಿ ಟೀಚ್ ಮಾಡಿಲ್ಲ ಸರ್. ಯಾವುದೇ ಸ್ಕೂಲ್ ಇಲ್ಲ, ರಾಮಾಯಣ ಆಗಲಿ ಮಹಾಭಾರತವನ್ನಾಗಲಿ ಕಲಿಸೋದಕ್ಕೆ ಸ್ಕೂಲ್ ಇಲ್ಲ. ಆದರೆ ಪ್ರತಿಯೊಂದು ಮಗುಗೂ ರಾಮಾಯಣ ಗೊತ್ತು, ಮಹಾಭಾರತ ಗೊತ್ತು. ರಾಮಾಯಣದಲ್ಲಿ ಬರೋ ಕ್ಯಾರೆಕ್ಟರ್ಗಳಾಗ್ಬೋದು, ಮಹಾಭಾರತದಲ್ಲಿ ಬರೋ ಪಾತ್ರ ಪರಿಚಯಗಳಾಗ್ಬೋದು. ಒಂದು ಸಣ್ಣ ಮಗು ಕೇಳಿದ್ರು ಕೃಷ್ಣನ ಬಗ್ಗೆ ಕಥೆ ಹೇಳುತ್ತೆ ಸರ್. ದ್ರೌಪದಿ ವಸ್ತ್ರಾಭರಣ ಕೇಳಿದ್ರೆ ಒಂದು ಸಣ್ಣ ಮಗು ಕೇಳಿದ್ರೆ ಹೇಳುತ್ತೆ. ಯಾವ್ದಾರ ಸ್ಕೂಲ್ನಲ್ಲಿ ನಮಗೆ ಇನ್ಸ್ಟಿಟ್ಯೂಷನ್ ಇಟ್ಟು ಕಲಿಸ್ತಾ ಇದ್ದಾರೆ ಸರ್. ಸರ್, ನಾವು ಇಷ್ಟು ದಿನ, ನಾನು ನನ್ನ ಎಕ್ಸಾಂಪಲ್ ಹೇಳ್ತೀನಿ ಸರ್, ನಾವು ಇತಿಹಾಸನ ನಾವಾಗಲಿ ನೀವಾಗಲಿ ಇತಿಹಾಸನ ಏನು ಓದ್ಕೊಂಬಂದ್ವೋ ಅದು ಪ್ರತಿಯೊಂದು ಸುಳ್ಳು ಅಂತ ನಮ್ಗೆ ಇವಾಗ ಜ್ಞಾನ ಬರ್ತಾ ಇದೆ. ಹಂಗಾರೆ ಸರ್ ನಮ್ಮ ಎಜುಕೇಷನ್ ಏನು ಸರ್? ನಾವು ಕಲ್ತಿದ್ದೇನು? ನಾವು ಕಲ್ತಿದ್ದೆಲ್ಲ ಬರೀ ಸುಳ್ಳು. ಯಾಕೆ ಅಂದರೆ ಒಂದು ಸತ್ಯನ ಮುಚ್ಚಾಕ್ಬೇಕು ಅಂದರೆ ಸರ್ ಸುಳ್ಳನ್ನು ಅದ್ರ ಮೇಲೆ ಹೊದಿಸ್ಬೇಕು. ಸತ್ಯದ ಮೇಲೆ ಸುಳ್ಳಿನ ಹೊದಿಕೆ ಇಷ್ಟು ವರ್ಷ ಓದಿಸಿದ್ರು, ಇವತ್ತು ಏನಾಗಿದೆ, ಆ ಹೊದಿಕೆನ ರಿಮೂವ್ ಮಾಡ್ತಾ ಇದ್ದಾರೆ. ಸತ್ಯ ದರ್ಶನ ಇಡೀ ಪ್ರಪಂಚಕ್ಕೆ ಆಗ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಸತ್ಯನ ಪರಿಚಯ ಮಾಡಕ್ ಹೋದಾಗ ಅವನಿಗೆ ಸಾವಿರ ಜನ ಶತ್ರುಗಳು ಹಿಂದೆ ಉಟ್ಕೋತಾರೆ, ಸತ್ಯ ಅಲ್ಲ ಅಂತಾರೆ. ಸತ್ಯ ಯಾವತ್ತಿದ್ರೂ ಸತ್ಯನೇ.
ಇವತ್ತು ಮೋದಿ ಅವ್ರಿಗೆ ಆಗ್ತಾ ಇರೋದು ಅದೇ ಅಂತೀರಾ?
ಖಂಡಿತ ಸರ್. ಒಬ್ಬ ವ್ಯಕ್ತಿ ನೋಡಿ ಸರ್, ಒಬ್ಬ ವ್ಯಕ್ತಿ ಸತ್ಯ ನುಡಿತಾ ಇದ್ದಾನೆ ಅಂದಾಗ ಅವನು ಸುತ್ತ ಒಂದು ಸೃಷ್ಟಿನೇ ಸೃಷ್ಟಿಸ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೆ ಮೋದಿ ಹೇಳ್ತಾ ಇರೋದು ಸುಳ್ಳು ಅಂತ. ಆದರೆ ಸರ್ ಸುಳ್ಳಿನ ಪರದೆನ ಸೃಷ್ಟಿ ಮಾಡಿದ್ದಾರೆ. ಅದು ಜಸ್ಟ್ ಒಂದು ಹಿಮ ಕವರ್ ಆದಂಗೆ ಸರ್. ಹಿಮ ಎಷ್ಟೊತ್ತು ಕವರ್ ಆಗುತ್ತೆ? ಸೂರ್ಯನ ಪ್ರಖರ ಜಾಸ್ತಿ ಆಗೋವರೆಗೂ. ಸೂರ್ಯನ ಕಿರಣಗಳು ಬ್ರೈಟ್ ಆದಂಗೆ ಆದಂಗೆ ಅವ್ರ ಸುಳ್ಳಿನ ಪರದೆ ಕರಗುತ್ತೆ. ಸತ್ಯಮೇವ ಜಯತೆ, ಯಾವತ್ತಿದ್ರೂ ಸತ್ಯಮೇವ ಜಯತೆನೇ, ಸತ್ಯ ಆಚೆ ಬಂದೇ ಬರುತ್ತೆ. ಹಿಂದೂ ಧರ್ಮ ಸನಾತನ ಧರ್ಮ ಸರ್. ಹಿಂದೂ ಧರ್ಮಕ್ಕೆ ಯಾವತ್ತೂ ಸಾವಿಲ್ಲ. ಸನಾತನ ಅಂದ್ರೆ ಯಾರು ಸೃಷ್ಟಿ ಮಾಡಿದ ಧರ್ಮ ಅಲ್ಲ ಸರ್. ಯಾವ್ದ ಧರ್ಮಕ್ಕೆ ಹುಟ್ಟನ್ನ ಯಾರು ನೋಡಿಲ್ವೋ ಅದ್ರ ನಾಶನ ಕೂಡ ಯಾರು ನೋಡಕ್ ಸಾಧ್ಯ ಇಲ್ಲ.
ಕಾಂಗ್ರೆಸ್ ಅವರೆಲ್ಲ ಹೇಳ್ತಾರೆ ನಾವು ಜಾತ್ಯತೀತರು ಅಂತ. ಇವರದೇ ಪಾರ್ಟಿ ಅಲಯನ್ಸ್ ತಮಿಳ್ನಾಡಲ್ಲಿ ಡಿ ಎಂ ಕೆ ಅವ್ರು ಹೇಳಿದ್ರು ನಾವು ಸನಾತನ ಧರ್ಮವನ್ನು ಕಿತ್ತಾಕಬೇಕು, ಅದು ಸೊಳ್ಳೆ, ಕೊರೋನಾ, ಡೆಂಗ್ಯೂ ಅಂತ. ಅವಾಗ ಇವ್ರು ಯಾರೂ ಒಂದು ಮಾತಾಡಿಲ್ಲ. ಜಾತ್ಯತೀತರಾಗಿದ್ರೆ ಮಾತಾಡಬೇಕಾಗಿತ್ತಲ್ಲ, ಎಲ್ಲ ಧರ್ಮವನ್ನು ಸಮನ.
ಜಾತ್ಯಾತೀತೆ, ಜಾತ್ಯ ಜಾತಿ ಅನ್ನೋ ಪದನ ಅವ್ರು ತರೋದು ಎಲೆಕ್ಷನ್ ಟೈಮ್ನಲ್ಲಿ ಅಷ್ಟೇ. ನಾವು ಒಬ್ಬ ಕಾಮನ್ ಪೀಪಲ್ ಆಗಿ ಥಿಂಕ್ ಮಾಡ್ತೀವಿ. ದೇಶಕ್ಕೋಸ್ಕರ ಸರ್, ದೇಶಕ್ಕೋಸ್ಕರ ರಾಜಕೀಯಕ್ಕೆ ಬಂದಿರ್ತೀವಿ, ದೇಶಕ್ಕೋಸ್ಕರ ರಾಜ ಇದು ರಾಜಕೀಯ ಅನ್ನೋದು ನಮಗೆ ಒಂದು ವೇ. ನಮ್ಮಲ್ಲಿರೋ ಅಂಥದ್ದನ್ನ ನಾವು ಜನಗಳಿಗೆ ತಿಳಿಸ್ಬೇಕು ಅಂದ್ರೆ, ನಾನು ಇವಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಎಲ್ಲೋ ನಿಂತ್ಕೊಂಡ್ರೆ ಅದನ್ನ ತಿಳಿಸೋಕ್ಕಾಗಲ್ಲ. ನಾವು ಒಂದು ಪ್ಲಾಟ್ಫಾರ್ಮ್ ಬೇಕು ಅನ್ನೋದಕ್ಕೆ ನಾವು ರಾಜಕೀಯನ ಬಳಸ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಒಂದೇ ಸರ್, ನಮ್ಮ ಧರ್ಮದ ಪ್ರತಿಷ್ಠಾಪನೆ. ಪ್ರತಿಷ್ಠಾಪನೆ ಮಾಡಂಗಿಲ್ಲ, ಆಲ್ರೆಡಿ ಪ್ರತಿಷ್ಠಾಪನೆ ಆಗಿದೆ. ಅದ್ರ ಮೇಲೆ ಸುಳ್ಳಿನ ಪರದೆ ಏನಿದೆ ಅದನ್ನ ತೆಗಿಬೇಕು. ನಮಗೆ ಗೊತ್ತಾಯ್ತು ಸರ್, ಇವಾಗ ನಮಗೆ ಈಗ ಗೊತ್ತಾಗಿದೆ ಏನಂತ, ಸುಳ್ಳಿನ ಪರದೆ ಓದಿಸಿದ್ದಾರೆ ಅಂತ. ನಮ್ಮ ಮಕ್ಕಳಿಗೆ ಸತ್ಯ ದರ್ಶನ ಆಗಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಏನಿದೆ, ಇವಾಗ ಏನು ಹೇಳ್ತಿದ್ದಾರೆ, ಯಾವುದು ಯಾವುದು ಸೇತುವೆಗಳೇ ಇರಲಿಲ್ಲ, ಅಲ್ಲಿ ಬರೀ ನದಿ ಇತ್ತು, ಎಲ್ಲ ಗ್ರಾಫಿಕ್ಕು ಗ್ರಾಫಿಕ್ ಅಂದರೆ ಗ್ರಾಫಿಕ್ಕು ಗೊತ್ತಾಗಕ್ಕೆ ಮುಂಚೆನೇ ಎಲ್ಲ ನಡೆದೋಗಿದೆ ಸರ್.
ಇಸ್ಲಾಮಿಕ್ ದೇಶಗಳಲ್ಲಿ ಯಾಕೆ ಈ ಥರ ಗ್ರಾಫಿಕ್ ಆಗಲಿಲ್ಲ ಅಂತ ಯಾರು ಕೇಳ್ತಾ ಇಲ್ಲ.
ಕೆ ಅವ್ರಿಗೆ ಧೈರ್ಯ ಇಲ್ವಲ್ಲ ಸರ್. ಸರ್ ಯಾರನ್ನ ಕ್ವಶನ್ ಮಾಡ್ತಾರೆ? ನನಗೆ ಆನ್ಸರ್ ಮಾಡೋಕ್ಕಾಗಲ್ಲ ಅಂತ ಅನ್ನೋ ವ್ಯಕ್ತಿನ ಕ್ವಶನ್ ಮಾಡ್ತಾರೆ ಸರ್. ನಾವು ಏನು ಮೃದು ಸ್ವಭಾವದ ಸಾಮಾನ್ಯ ನಾಗರಿಕರ ರೀತಿ ವರ್ತಿಸ್ತೀವಿ, ಎಲ್ಲದನ್ನು ಇಲ್ಲ ಅಂತ ಪ್ರತಿಪಾದನೆ ಮಾಡೋಕ್ಕೆ ಹೋಗಲ್ಲ. ನಾವು ಇಲ್ಲ ಅಂತ ಅನ್ನೋದು ಬದಲು ನಾವು ಇದೆ ಅಂತ ಪ್ರತಿಷ್ಠಾ ಮಾಡೋಣ ಅಷ್ಟೇ. ನಮ್ಮ ವಾದ ಏನಿದೆ ಇದೆ ಅಂತ, ಇಲ್ಲ ಅಂತ ಹೇಳೋದು ಬೇಡ ಸರ್. ಯಾಕೆಂದರೆ ಇಲ್ಲ ಅಂತ ಹೇಳೋದಕ್ಕೆ ಅವ್ರದ್ದೇ ಆದಂಥ ಒಂದು ತಂಡ ಇರುತ್ತೆ, ಅವ್ರಿಗೆ ಅದೇ ಕೆಲಸ ಇರೋದನ್ನ ಇಲ್ಲ ಅಂತ ಹೇಳೋದು. ನಾವು ಇರೋದನ್ನ ಇದೆ ಅಂತಲೇ ಹೇಳ್ಕೊಂಡು ಹೋಗೋಣ.
ಈ ಕರೆಂಟ್ ಫ್ರೀ ಮಾಡಿದಾಗ್ಲಿಂದ ಕರೆಂಟ್ ತೆಗೆಯೋದು ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಹೌದಾ?
ಕರೆಂಟ್ ಜಾಸ್ತಿನೂ ತೆಗಿತಿದ್ದಾರೆ ಮತ್ತು ಯೂನಿಟನ್ನು ತುಂಬ ಹೆಚ್ಚು ಮಾಡಿದ್ದಾರೆ.
ಇವಾಗ ಒಂದು ಆರು ತಿಂಗಳು ಮುಂಚೆ ಅಥವಾ ಕಳೆದ ರಾಜ್ಯ ಸರ್ಕಾರ ಇದ್ದಾಗ ಕರೆಂಟ್ ಬಿಲ್ ಎಷ್ಟು ಬರ್ತಾ ಇತ್ತು, ಇವಾಗ ಎಷ್ಟು ಬರ್ತಾ ಇದೆ?
ಆಗ ಕಡಿಮೆ ಬರ್ತಾಯಿತ್ತು, ನಾರ್ಮಲಾಗಿ ಬರ್ತಾಯಿತ್ತು, ಈಗ ತುಂಬ ಬರ್ತಾ
ಅಂದ್ರೆ ಇವಾಗ ಅವಾಗ ಒಂದು ಆರ್ನೂರು ರೂಪಾಯಿ ಬರ್ತಾ ಇದ್ರೆ ಇವಾಗ ಎಷ್ಟು ಬರ್ತಾ ಇರ್ಬೋದು?
ಈಗ ಒಂದು ಹಾಂ ಎರಡು ಸಾವಿರ, ಸಾವಿರದ ಎಂಟುನೂರು, ಸಾವಿರದ ಏಳ್ನೂರು ಆ ಥರ ಬರ್ತಾಯಿದೆ, ಡಬ್ಬಲ್ ಆಗ್ತಾಯಿದೆ.
ಡಬಲ್.
ನಮ್ಮನೇಲೇ ತಗೊಳ್ಳಿ, ನಮ್ಮನೇಲಿ ಅಟ್ಲೀಸ್ಟ್ ನಾನ್ನೂರು ಐನೂರು ಬರ್ತಾಯಿತ್ತು, ಈಗ ಎಂಟುನೂರು ಒಂಬೈನೂರು ಆ ಥರ ಬರ್ತಾಯಿದೆ.
ಕರೆಂಟ್ ತೆಗೆಯೋದು ಜಾಸ್ತಿ ಆಗಿದೆ, ಕರೆಂಟ್ ಬಿಲ್ಲು ಜಾಸ್ತಿ ಬರ್ತಾ ಇದೆ. ನಾನೂರು ಐನೂರು ರೂಪಾಯಿ ಬರ್ತಾ ಇದೆ ಅಂತ ಕರೆಂಟ್ ಬಿಲ್ಲು ಇವತ್ತು ಒಂದೂವರೆ ಎರಡು ಸಾವಿರ ರೂಪಾಯಿ ಬರ್ತಿದೆ. ಇವ್ರಿಗೆ ಫ್ರೀ ಮಾಡಿ ಅಂತ ಯಾರು ಕೇಳಿಲ್ಲ. ಫ್ರೀಯಿಂದ ಫ್ರೀ ಸ್ಕೀಮ್ಸಿಂದ ಇನ್ನೂ ತೊಂದರೆನೇ ಆಗ್ತಾ ಇದೆ ಜನರಿಗೆ, ಒಳ್ಳೇದಂತೂ ಆಗ್ತಾ ಇಲ್ಲ.
ದಲಿತ ಸಮುದಾಯಕ್ಕೆ ಮೀಸಲಿಟ್ಟಿದ್ದ ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರ ಕೋಟಿಯನ್ನ ಉಚಿತ ಸೌಲಭ್ಯಗಳಿಗೆ ಬಳಸ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಈಗ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿಯನ್ನು ಅನುದಾನವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನನ್ಸುತ್ತೆ, ಎಲ್ಲೋ ಅಪೀಸ್ಮೆಂಟ್ ಪಾಲಿಟಿಕ್ಸ್ಗೆ ಇಳಿದಿದ್ದಾರೆ ಇವರು ಅನ್ಸತ್ತಾ?
ಸರ್, ಇವ್ರು ಏನಂತ ಹೇಳಿದ್ರೆ ಇದು ವೋಟ್ ಬ್ಯಾಂಕಿಂಗು. ನಾವು ಮುಸ್ಲಿಮ್ಸ್ಗೆ ಹಿಂಗೆ ಮಾಡಿದ್ರೆ ನಮಗೆ ಪಕ್ಕಾ ವೋಟ್ ಹಾಕ್ತಾರೆ. ಇವ್ರು ಇವಾಗ ಏನಂತ ಹೇಳಿದ್ರೆ ಇವಾಗ ಶ್ರೀರಾಮ ಮಂದಿರ ಬೇರೆ ನಾವು ಇವಾಗ ಕಟ್ತಾ ಇದ್ದೀರಿ, ಇವ್ರ ಕೈಲಿ ಇಷ್ಟು ವರ್ಷ ಮಾಡೋಕ್ಕಾಗಿಲ್ಲ. ನಮ್ಮ ಇಡೀ ಏನು ರಾಹುಲ್ ಗಾಂಧಿ ಅವರು ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಆಮೇಲೆ ಏನಂದ್ರೆ ಮನ್ಮ ಮನಮೋಹನ್ ಸಿಂಗ್ ಅವರು ಇರ್ಬೋದು, ಯಾರ ಕೈಲಾದ್ರೂ ಮಾಡ್ತಾ ಇರೋಂಥ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ಮಾಡಿ ತೋರಿಸಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ತಾವು ತಮಗೆಲ್ಲೂ ಗೊತ್ತಿರಂಗೆ ಇವತ್ತು ಇಡೀ ದೇಶಾದ್ಯಂತ ಒಂದು ಸಂಭ್ರಮ ದಿನಾಚರಣೆಯನ್ನು ಮಾಡುವಂಥ ಕಾರಣದಲ್ಲಿ ಇವ್ರಿಗೆ ಇವಾಗ ಒಂದು ಏನೋ ಮಾಡ್ಬೇಕು. ನಿನ್ನೆ ನೋಡಿರ್ಬೇಕು ತಾವು, ಅದು ಯಾರೋ ಎಪ್ಪತ್ತೆರಡು ವರ್ಷ ಮುದುಕನ ಎತ್ಕೊಂಡು ಹೋಗ್ಬಿಟ್ಟು ಜೈಲಿಗೆ ಹಾಕಿದ್ದಾರೆ, ಹುಬ್ಳಿನೆಲ್ಲ ಬೆಳಗಾವಿನೆಲ್ಲ ಕೇಸು ಓಪನ್ ಮಾಡಿದ್ದಾರೆ.
ಮೂವತ್ತು ವರ್ಷದ ಹಿಂದಿನ ಕೇಸ್ ಓಪನ್ ಮಾಡಿ
ಅಂದ್ರೆ ಇವ್ರನ್ನ ಲೆಕ್ಕ ಹಾಕೊಳ್ಳಿ ಇನ್ನೆಷ್ಟು ಇವರು ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ.
ಹಿಂದೂ ಕಾರ್ಯಕರ್ತರು ಮಾತ್ರ ಟಾರ್ಗೆಟ್ ಮಾಡಿ
ಹೌದು, ಇವತ್ತು ಅಷ್ಟೇ ನಮ್ಮ ಕೆ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ಬರೀ ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಪೊಲೀಸ್ ಸ್ಟೇಷನ್ಗಳಿರ್ಬೋದು, ಇವತ್ತು ಬೇರೆ ಅಧಿಕಾರಿಗಳಿರ್ಬೋದು, ಯಾರೇ ಒಂದು ನಮ್ಮ ಬಿಜೆಪಿ ಕಾರ್ಯಕರ್ತ ಅಂತ ಗೊತ್ತಾದ್ರೆ ಅವ್ರ ಮನೆಗೆ ನೀರು ಕೊಡದೇ ಇರೋಂಥ ಕೆಲಸಗಳು, ಏನೋ ಒಂದು ಆ ಥರ ತೊಂದರೆಗಳು ತೊಂದರೆ ಕೊಡೋಂಥ ಕೆಲಸ ಮಾಡ್ತಾರೆ ಹೊರತು.
ಈ ಥರದ ತೊಂದರೆನ ಕೌಂಟರ್ ಮಾಡೋದಕ್ಕೆ ಬಿಜೆಪಿ ಪಕ್ಷವಾಗಿ ಏನು ನಿಲುವು ತಗೊಂಡಿದೆ ಕೆ ಆರ್ ಪುರಮಲ್ಲಿ?
ಆರು ತಿಂಗಳಲ್ಲಿ ತೋರಿಸ್ತೀವಿ ಸರ್ ನಾವೇನು ಅಂತ. ಆರು ತಿಂಗಳಲ್ಲಿ ಮುಂಬರೋ ಆರು ತಿಂಗಳಲ್ಲಿ ನಮ್ಮ ಬಿಜೆಪಿ ಪವರ್ ಏನು ಅಂತ ಮುಂಬರುವಂತ ಲೋಕಸಭಾ ಚುನಾವಣೆ ತಮ್ಮ ಮಾಧ್ಯಮದ ಮುಖಾಂತರ ನಾವೇ ತಿಳಿಸ್ ತೋರಿಸ್ತೀವಿ ಸರ್.